ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಇಂದ್ರಜಿತುವಿನ ಬಾಣದಿಂದ ರಾಮಲಕ್ಷ್ಮಣರ ಮೂರ್ಛೆ, ವಾನರರ ದುಃಖ ಎಂಬ ನಲವತ್ತೈದನೆಯ ಸರ್ಗಕ್ಕೆ ಸ್ವಾಗತ. ಸತಸ್ಯ ಗತಿಮನ್ವಿಚ್ಛಾನ್ ರಾಜಪುತ್ರ ಪ್ರತಾಪವಾನ್ ದಿದೇಶಾತಿ ಬಲೋ ರಾಮೋ ದಶವಾನರ ಯೋಧಪಾನ್. ಮಹಾಬಲಿಷ್ಠನಾದ ಪ್ರತಾಪವಂತನಾದ ಶ್ರೀರಾಮನು ಇಂದ್ರಜಿತುವು ಹೋದ ಮಾರ್ಗವನ್ನು ತಿಳಿಯುವ ಸಲುವಾಗಿ ವಾನರ ನಾಯಕರಿಗೆ ಆಜ್ಞಾಪಿಸಿದನು. ಸುಷೇಣನ ಇಬ್ಬರು ಮಕ್ಕಳು, ಕಪಿಶ್ರೇಷ್ಠನಾದ ನೀಲ, ವಾಲಿಯ ಮಗನಾದ ಅಂಗದ, ವೇಗಶಾಲಿಯಾದ ಶರಭ, ವಿನತ, ಜಾಂಬವಂತ, ಸಾನುಪ್ರಸ್ಥ, ಋಷಭ ಮತ್ತು ಋಷಭಸ್ಕ ಋಷಭಸ್ಕಂದ ಈ ಹತ್ತು ಮಂದಿಗೆ ಇಂದ್ರಜಿತವನ್ನು ಹುಡುಕಿಕೊಂಡು ಬರುವಂತೆ ಶ್ರೀರಾಮನು ಆದೇಶವನ್ನಿತ್ತನು. ಶ್ರೀರಾಮನ ಆಜ್ಞೆಯನ್ನು ಕೇಳಿ ಪ್ರಹೃಷ್ಟರಾದ ಕಪಿನಾಯಕರು ದೊಡ್ಡ ದೊಡ್ಡ ಮರಗಳನ್ನೆತ್ತಿಕೊಂಡು ಹತ್ತು ದಿಕ್ಕುಗಳಲ್ಲಿಯೂ ಇಂದ್ರಜಿತವನ್ನು ಹುಡುಕುವ ಸಲುವಾಗಿ ಆಕಾಶಕ್ಕೆ ಹಾರಿದರು. ಆದರೆ ಅಸ್ತ್ರಗಳ ಆದಾನ ಸಂಧಾನ ಪ್ರಯೋಗಗಳನ್ನು ಚೆನ್ನಾಗಿ ತಿಳಿದಿದ್ದ ರಾವಣಿಯ ರಾವಣಿಯು ವೇಗದಿಂದ ಕೂಡಿದ್ದ ಪರಮಾಸ್ತ್ರಗಳ ಪ್ರಹಾರದ ಪ್ರಹಾರಗಳಿಂದ ವೇಗವಂತರಾದ ಕಪಿ ದಳಪತಿಗಳ ವೇಗವನ್ನು ತಡೆದು ಬಿಟ್ಟನು. ಭಯಂಕರ ವೇಗಶಾಲಿಗಳಾದ ಕಪಿವೀರರು ಬಾಣಗಳಿಂದ ಕ್ಷತವಿಕ್ಷತರಾಗುತ್ತಿದ್ದರು. ಮೇಘಗಳಿಂದ ಆವೃತನಾದ ಸೂರ್ಯನು ಕಾಣದಿರುವಂತೆ ಗಾಢಾಂಧಕಾರದಲ್ಲಿ ಇಂದ್ರಜಿತವನ್ನು ಕಾಣಲಿಲ್ಲ. ಅನಂತರ ಯುದ್ಧದಲ್ಲಿ ಜಯಶೀಲನಾದ ಇಂದ್ರಜಿತವು ಎಲ್ಲರ ದೇಹಗಳನ್ನು ಸೀಳಿ ಹಾಕಲು ಸಮರ್ಥವಾದ ಬಾಣಗಳನ್ನು ರಾಮಲಕ್ಷ್ಮಣರ ಮೇಲೆ ಮಾತ್ರವೇ ಸುರಿಸತೊಡಗಿದನು. ಕ್ರುದ್ಧನಾಗಿದ್ದ ಇಂದ್ರಜಿತವು ಬಾಣಗಳ ರೂಪವನ್ನು ಧರಿಸಿದ್ದ ಸರ್ಪಗಳಿಂದ ರಾಮ ಲಕ್ಷ್ಮಣರ ಶರೀರಗಳನ್ನು ಸ್ವಲ್ಪವಾದರೂ ಬಾಣಗಳಿಲ್ಲದ ಸ್ಥಳವೇ ಇಲ್ಲದ ರೀತಿಯಲ್ಲಿ ಮುಚ್ಚಿಬಿಟ್ಟನು. ಗಾಯಗಳಿಂದ ಬಹಳವಾಗಿ ರಕ್ತವು ಸುರಿಯತೊಡಗಿತು. ಆ ಸಮಯದಲ್ಲಿ ರಕ್ತದಿಂದ ತೊಯ್ದು ಹೋಗಿದ್ದ ರಾಮಲಕ್ಷ್ಮಣರಿಬ್ಬರು ಹೂವರಳಿದ ಮುತ್ತುಗದ ಮರಗಳಂತೆಯೇ ಕಾಣುತ್ತಿದ್ದರು. ಕೆಂಪಾದ ಕಡೆಗಣ್ಣುಗಳಿಂದ ಕೂಡಿದ್ದ ರಾಶಿ ರಾಶಿಯಾಗಿ ಬಿದ್ದಿರುವ ಕಾಡಿಗೆಯಂತೆ ನೀಲವರ್ಣದವನಾಗಿದ್ದ ರಾವಣಿಯು ಅದೃಶ್ಯನಾಗಿಯೇ ಎದ್ದು ರಾಮ ಲಕ್ಷ್ಮಣರಿಗೆ ಹೇಳಿದನು, ವೀರರೇ, ಯುದ್ಧದ ಸಮಯದಲ್ಲಿ ಅದೃಶ್ಯನಾಗುವ ನನ್ನನ್ನು ನೋಡುವುದಕ್ಕಾಗಲಿ ನನ್ನ ಬಳಿಗೆ ಬರುವುದಕ್ಕಾಗಲಿ ಇಂದ್ರನು ಶಕ್ತನಲ್ಲ. ಹೀಗಿರುವಾಗ ನಿಮ್ಮ ವಿಷಯದಲ್ಲಿ ಹೇಳುವುದೇನಿದೆ? ರಘುವಂಶೀಯರಾದ ನಿಮ್ಮಿಬ್ಬರನ್ನು ನಾನು ಈಗಲೇ ಕಾಗೆಯ ರೆಕ್ಕೆಗಳಿರುವ ತೀಕ್ಷ್ಣವಾದ ಬಾಣಗಳಿಂದ ಮುಚ್ಚಿಬಿಟ್ಟಿದ್ದೇನೆ. ನಿಮ್ಮ ನಿಮ್ಮ ವಿಷಯದಲ್ಲಿ ಅತ್ಯಂತ ರುಷ್ಟನಾಗಿರುವ ನಾನು ಇನ್ನು ಸ್ವಲ್ಪ ಸಮಯದಲ್ಲಿಯೇ ನಿಮ್ಮನ್ನು ಯಮನ ಅರಮನೆಗೆ ಕಳುಹಿಸಿಕೊಡುತ್ತೇನೆ. ರಾವಣಿಯು ಧರ್ಮಜ್ಞರಾದ ರಾಮಲಕ್ಷ್ಮಣರಿಗೆ ಹೀಗೆ ಹೇಳಿ ಪುನಃ ಇಬ್ಬರನ್ನು ನಿಶಿತವಾದ ಬಾಣಗಳಿಂದ ಪ್ರಹರಿಸಿ ಗಹಗಹಿಸಿ ನಗುತ್ತಾ ಗಟ್ಟಿಯಾಗಿ ಗರ್ಜಿಸಿದನು. ಕಾಡಿಗೆಯ ರಾಶಿಯಂತೆ ಶ್ಯಾಮಲವರ್ಣನಾದ ಇಂದ್ರಜಿತವು ಪುನಃ ಧನುಸ್ಸನ್ನು ಸುದೀರ್ಘವಾಗಿ ಸೆಳೆಯುತ್ತಾ ಭಯಂಕರವಾದ ಬಾಣಗಳನ್ನು ರಾಮಲಕ್ಷ್ಮಣರ ಮೇಲೆ ಪ್ರಯೋಗಿಸಿದನು.
ಮರ್ಮಸ್ಥಾನಗಳನ್ನು ತಿಳಿದಿದ್ದ ಇಂದ್ರಜಿತವು ರಾಮ ಲಕ್ಷ್ಮಣರ ಮರ್ಮಸ್ಥಳಗಳಲ್ಲಿ ನಿಶಿತವಾದ ಬಾಣಗಳನ್ನು ಹುದಿಯುತ್ತಾ ಬಾರಿ ಬಾರಿಗೂ ಗರ್ಜನೆ ಮಾಡುತ್ತಿದ್ದನು. ರಣಭೂಮಿಯಲ್ಲಿ ರಾವಣಿಯ ಬಾಣಗಳ ಕಟ್ಟಿಗೆ ಸಿಕ್ಕಿಬಿದ್ದಿದ್ದ ರಾಮ ಲಕ್ಷ್ಮಣರು ಕ್ಷಣ ನಿಮಿಷ ಮಾತ್ರದಲ್ಲಿ ಕಣ್ಗಳಿಂದ ನೋಡಲು ಅಸಮರ್ಥರಾದರು. ಬಾಣಗಳು ನಾಟಿದ್ದ ಎಲ್ಲ ಅಂಗಾಂಗಗಳು ಭಿನ್ನವಾದವು. ಹಗ್ಗವನ್ನು ಕಳಚಿದ ಎರಡು ಇಂದ್ರ ಧ್ವಜಗಳಂತೆ ರಾಜಕುಮಾರರು ಓಲಾಡತೊಡಗಿದರು. ಭೂಪಾಲರಾದ, ವೀರರಾದ ಮತ್ತು ಮಹಾಧನುಷ್ಮಂತರಾದ ರಾಮಲಕ್ಷ್ಮಣರು ಮರ್ಮ ಸ್ಥಳಗಳ ಭೇದನದಿಂದ ವಿಚಲಿತರೂ ಕೃಶರು ಆಗಿ ಭೂಮಿಯ ಮೇಲೆ ಬಿದ್ದರು. ರಣರಂಗದಲ್ಲಿ ವೀರ ಶಯನದಲ್ಲಿ ಮಲಗಿದ್ದ ರಕ್ತದಿಂದ ತೊಯ್ದು ಹೋಗಿದ್ದ ರಾಮಲಕ್ಷ್ಮಣರ ಅಂಗಾಂಗಗಳೆಲ್ಲವೂ ಬಾಣರೂಪವಾದ ಸರ್ಪಗಳಿಂದ ಪೀಡಿಸಲ್ಪಡುತ್ತಿದ್ದು ಅತ್ಯಂತ ವ್ಯಥಿತರಾಗಿದ್ದರು. ಅವರ ಶರೀರದಲ್ಲಿ ಬಾಣಗಳಿಂದ ಚುಚ್ಚಲ್ಪಡದೇ ಇರುವ ಒಂದು ಅಂಗುಲದಷ್ಟು ಸ್ಥಳವಾದರೂ ಇರಲಿಲ್ಲ. ಕೈಗಳ ಅಗ್ರಭಾಗದವರೆಗೂ ಪೀಡಿಸಲ್ಪಡದೇ ಇರುವ ಸ್ಥಳವಾಗಲಿ, ನೋಯದೇ ಇರುವ ಸ್ಥಳವಾಗಲಿ ಇರಲಿಲ್ಲ. ಕಾಮರೂಪಿಯಾದ ಕ್ರೂರಿಯಾದ ರಾಕ್ಷಸನು ಇಬ್ಬರನ್ನು ಬಹಳವಾಗಿ ಗಾಯಗೊಳಿಸಿದ್ದನು. ಚಿಲುಮೆಯಿಂದ ನೀರು ಸುರಿಯುವಂತೆ ಇಬ್ಬರ ಶರೀರಗಳಿಂದಲೂ ತೀವ್ರವಾಗಿ ರಕ್ತವು ಸುರಿಯುತ್ತಿದ್ದಿತು. ಹಿಂದೆ ಇಂದ್ರನನ್ನೇ ಜಯಿಸಿದ್ದ ಕ್ರುದ್ಧನಾಗಿದ್ದ ಇಂದ್ರಜಿತುವಿನ ಬಾಣಗಳಿಂದ ಮರ್ಮಸ್ಥಳಗಳಲ್ಲಿ ಪ್ರಹರಿಸಲ್ಪಟ್ಟ ಶ್ರೀರಾಮನು ಮೊದಲು ನೆಲದ ಮೇಲೆ ಬಿದ್ದನು. ಅನಂತರ ಲಕ್ಷ್ಮಣನು ಬಿದ್ದನು. ಇಂದ್ರಜಿತುವು ರಾಮ ಲಕ್ಷ್ಮಣರನ್ನು ಸುವರ್ಣಮಯವಾದ ರೆಕ್ಕೆಗಳನ್ನು ಹೊಂದಿದ್ದ, ಸ್ವಚ್ಛವಾದ ಅಗ್ರಭಾಗಗಳಿಂದ ಕೂಡಿದ್ದ, ಅಧೋಮುಖವಾದ ಗಮನವುಳ್ಳ, ಶೀಘ್ರವಾಗಿ ಹೋಗುವ ನಾರಾಚ, ಅರ್ಧನಾರಾಚ, ಭಲ್ಲ, ಅಂಜಲಿಕ, ವತ್ಸದಂತ, ಸಿಂಹದಂಷ್ಟ್ರ, ಕ್ಷುರ ಇವೇ ಮುಂತಾದ ಬಾಣಗಳಿಂದ ಗಾಯಗೊಳಿಸಿದನು. ಶಿಥಿಲವಾದ ಮುಷ್ಟಿಯಿಂದ ಕೂಡಿದ್ದ ಎರಡು ಪಾರ್ಶ್ವಗಳಲ್ಲಿಯೂ ಮತ್ತು ಮಧ್ಯಭಾಗದಲ್ಲಿಯೂ ಬಗ್ಗಿಕೊಂಡಿದ್ದ ಸುವರ್ಣಭೂಷಿತವಾಗಿದ್ದ ಬಿಚ್ಚಲ್ಪಟ್ಟ ನಾಣುಳ್ಳ ಧನುಸ್ಸನ್ನು ತ್ಯಜಿಸಿ ಶ್ರೀರಾಮನು ವೀರಶಯ್ಯೆಯಲ್ಲಿ ಮಲಗಿದನು. ಬಿಟ್ಟ ಒಂದು ಬಾಣವು ಹೋಗಿ ಬೀಳುವಷ್ಟು ದೂರದಲ್ಲಿ ಬಿದ್ದಿದ್ದ ಪುರುಷ ಶ್ರೇಷ್ಠನಾದ ಶ್ರೀರಾಮನನ್ನು ನೋಡಿ ಲಕ್ಷ್ಮಣನು ತನ್ನ ಜೀವಿತದಲ್ಲಿಯೇ ನಿರಾಶನಾದನು. ಸರ್ವರಿಗೂ ಶರಣ್ಯನಾದ, ಕಮಲ ನಯನನಾದ, ಶರಬಂಧನದಿಂದ ಬಂಧಿತನಾದ ರಾಮ ಅಣ್ಣನಾದ ಶ್ರೀರಾಮನು ನೆಲದಲ್ಲಿ ಬಿದ್ದಿರುವುದನ್ನು ನೋಡಿ ಲಕ್ಷ್ಮಣನು ಬಹಳವಾಗಿ ಶೋಕಿಸಿದನು. ವಾನರರು ಕೂಡ ನೆಲದ ಮೇಲೆ ಬಿದ್ದಿದ್ದ ಶ್ರೀರಾಮನನ್ನು ನೋಡಿ ಬಹಳವಾಗಿ ಪರಿತಪಿಸಿದರು. ಕಂಬನಿ ತುಂಬಿದ ಕಣ್ಣುಗಳಿಂದ ಕೂಡಿದ್ದ ಅವರು ಶೋಕಪೀಡಿತರಾಗಿ ಆರ್ತನಾದಗಳನ್ನು ಮಾಡಿದರು. ಸರ್ಪರೂಪವಾದ ಬಾಣಗಳಿಂದ ಬಂಧಿಸಲ್ಪಟ್ಟವರಾಗಿ ವೀರಶಯ್ಯೆಯಲ್ಲಿ ಮಲಗಿದ್ದ ಇಬ್ಬರು ಸಹೋದರರನ್ನು ವಾನರರು ಸುತ್ತುವರಿದು ನಿಂತರು. ಅನಂತರ ಅಲ್ಲಿಗೆ ಬಂದ ಹನುಮಂತನೇ ಮೊದಲಾದ ವ್ಯಥಿತರಾಗಿದ್ದ ವಾನರ ಪ್ರಮುಖರು ರಾಮ ಲಕ್ಷ್ಮಣರ ಆ ಸ್ಥಿತಿಯನ್ನು ನೋಡಿ ಬಹಳವಾಗಿ ವಿಷಾದಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನಲವತ್ತೈದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.